Audio Jungle.
ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ 133ನೇ ಜನ್ಮ ದಿನಾಚರಣೆ ಅಂಗವಾಗಿ ಇಂದು ಕನಗಲಾದ ಭೀಮನಗರದಲ್ಲಿ ಪುತ್ಥಳಿ ನಿರ್ಮಾಣ ಮಾಡಲು ಮೂರ್ತಿಗಾರನಿಗೆ ಮುಂಗಡವಾಗಿ ಚೆಕ್ ಮೂಲಕ ಅಡ್ವಾನ್ಸ್ ಕೊಡಲಾಯಿತು. ಗ್ರಾಮ ಪಂಚಾಯತ್ ಸದಸ್ಯ, ಡಿಎಸ್ಎಸ್ ಜಿಲ್ಲಾ ಅಧ್ಯಕ್ಷ ಆಕಾಶ್ ಕರಿಮನಿ ಇವರ ನೇತೃತ್ವದಲ್ಲಿ ಚೆಕ್ ನೀಡಲಾಯಿತು. ಮೂರ್ತಿ ನಿರ್ಮಾಣ ಸಲುವಾಗಿ ಈ ಅಡ್ವಾನ್ಸ್ವನ್ನು ಕೊಡಲಾಗಿದೆ. ಉಪಸ್ಥಿತಿ ಗ್ರಾಮ ಪಂಚಾಯತ್ ಸದಸ್ಯರು, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು, ಅಭಿಮಾನಿಗಳು, ಯುವಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಲ್ಲರೂ ದಲಿತ ಬಾಂಧವರಿಗೆ ನಾ ಹಾರ್ದಿಕ ಅಭಿನಂದನೆಗಳು ಹೇಳ್ತೇನೆ.
ಮೊದಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಘೋಷಣೆಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಮತ್ತು ಈ ಒಂದು ಚೆಕ್ ಮೂಲಕ ಅಡ್ವಾನ್ಸ್ ಕೊಟ್ಟು ಮೂರ್ತಿ ನಿರ್ಮಾಣ ಮಾಡಲು ತಿಳಿಸಲಾಯಿತು. TEJ PRABHU NEWS, Kanagala.
ಏನಪ್ಪಾ ಅಂತಂದ್ರ, ಈ ಸಲ ಫಸ್ಟ್ ಟೈಮ್ ನಾ 2015ದಾಗ ಆಚೆ ಬಂದ ಬಳಕ ನಾ ಆಚೆ ಬಂದ ಬಳಕ ಒಂದು ಹೋರಾಟ ಮಾಡಿ 2016ದಾಗ ಇದು ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ಮಾಡಿದ್ನು. ಆಮೇಲೆ ಅದ್ರ ಮ್ಯಾಗ ಮಾಡಿದ ತಕ್ಷಣ 2019-20ದಾಗ 14ನೇ ಹಣಕಾಸದಾಗ ಒಂದು 1,50,000 ರೂಪಾಯಿ ಇಟ್ನು. 1,50,000 ಇಟ್ನು. ಆಮೇಲೆ ಅದ ಸ್ಟ್ಯಾಚು ಸಂಬಂಧ, ಕಂಚಿನ ಪುತ್ಳಿ ಸಂಬಂಧ ಇಟ್ನು. ಆಮೇಲೆ ಆ ಅಮೌಂಟ್ ಒಳಗ ಪುತ್ಳಿ ಬರೋದಿಲ್ಲ. ಆ ಅಮೌಂಟ್ ನಮ್ಮ ಅಕೌಂಟ್ ರೊಕ್ಕ, ನಮ್ಮ ಸಂಘಟನೆ ಅಕೌಂಟ್ನಲ್ಲಿ ಅಮೌಂಟ್ ಇದ್ದು. ಈಗ ನಾ ಕೊಲ್ಲಾಪುರದ ಸುಮಿತ್ ಡೋಂಗರ್ ಸಾನೆ ಅಂತ ಅವರು ಪೀಡಾನ್ ಪೀಡಿ 5ನೇ ಪೀಡಿ ಕೊಲ್ಲಾಪುರದಾಗ ಮಹಾನಗರ ಪಾಲಿಕಾ, ಕೊಲ್ಲಾಪುರದ ಮಹಾರಾಷ್ಟ್ರ ಕೆಲವೊಂದು ಗೌರ್ಮೆಂಟ್ ಆಫೀಸ್ನಲ್ಲಿ ಎಲ್ಲಾ ಸ್ಟ್ಯಾಚು ಆಲ್ರೆಡಿ ಮಾಡಿರ್ತಾರೆ. ಆಮೇಲೆ ಕಂಚಿನ ಪುತ್ಳ ಸಂಬಂಧ ಇವತ್ತು ಅವ್ರು ವಿಶೇಷವಾಗಿ ಇದಕ್ಕ ಪೈಲ ಒಂದ್ ವರ್ಷದಿಂದಾಗಲೇ ನಾವು ಹಾಳಪ್ಪನವರು ಕನ್ನಡ ಕರೆದಿದ್ವು. ಆಮೇಲೆ ಅವತ್ತಾದ್ರೂ ಅವ್ರು ಹೇಳಿದ್ವು, ಸರ ನೋಡ್ರಿ, ನಮ್ದು ಒಂದು ಪುತ್ಳ, ಕಂಚಿನ ಪುತ್ಳ ಮಾಡೋದೈತಿ ನಮ್ಮ ಶಂಕರನಗರ್ ಅಂಬೇಡ್ಕರ್ ಸರ್ಕಲ್ದಾಗ. ಆಮೇಲೆ ನೀವು ಬಂದು ನೋಡಿ ವಿಸಿಟ್ ಮಾಡಿ. ಒಂದ ಮಾತಿ ಅವತ್ತು ಒಂದ್ ವರ್ಷ ಹಿಂದ್ಗಡೆ ಬಂದು ವಿಸಿಟ್ ಮಾಡ್ರು. ಆಮೇಲೆ ಈಗ ನಾ ಆಲ್ರೆಡಿ ಅವ ದುಡ್ಡು ಇದ ಮಾಡಿ ಅವ್ರಿಗೆ ನಮ್ಮ ಎಲ್ಲ ನಮ್ಮ ದಲಿತರ ಮುಖಂಡರು ಹಾಗೂ ನಮ್ಮ ಭೀಮನಗರ ಯುವಕರು, ಹುಡುಗರು ಎಲ್ಲರೂ ಸಮಕ್ಷ ಅವ್ರಿಗೆ 1,10,000 ರೂಪಾಯಿ ನಾ ಪಂಚಾಯತಿ ನಿಧಿಯಿಂದ ಅದು ಅಮೌಂಟ್ ನನ್ನ ಅಕೌಂಟ್ ಏನಿತ್ತು ಈಗ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ನಿಮ್ ಎಲ್ಲರೂ ನಮ್ಮ ಕನಗಲ, ನಮ್ಮ ಭೀಮನಗರದ ಎಲ್ಲ ನಮ್ಮ ಸಮಾಜ ವತಿಯಿಂದ ಎಲ್ಲ ಕಡೆಯಿಂದ ಅವ್ರಿಗೆ ಇದು ಎಲ್ಲರೂ ಸಹಕಾರ ಬೇಕಂತ, ನಂಗೆ ಸಚಿವ ಸಮಾಜ ಸಹಕಾರ ಬೇಕಂತ ಕೊಡ್ಬೇಕಾಗಿ ನಿಮ್ಗೆ ಎಲ್ಲರಿಗೂ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಈಗ ಮೂರ್ತಿ ನಿರ್ಮಾಣ ಮಾಡಲು ಈಗ ಒಂದ್ ಅಡ್ವಾನ್ಸ್ 1,10,000 ಈಗಾಗಲೇ ಅವ್ರು ಸುಮಿತ್ ಡೋಂಗರ್ಸಾನಿ ಅವ್ರಿಗೆ ನಾವು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ದಲಿತ ಮುಖಂಡರು ಎಲ್ಲರೂ ಹಸ್ತದಿಂದ ಅವ್ರಿಗೆ ಇದ ಮಾಡ್ತೇನೆ ಸುಮಿತ್ ಡೋಂಗರ್ಸಾನಿಗೆ ಸಹ. ಇದು ಕಂಚಿನ ಪುತಳಾ ಸಂಬಂಧ ನಮ್ಮ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರ ಇವರ ರಾಜಣ್ಣ ಕಮ್ತಿ, ಹಾಲಪ್ಪಣ್ಣ, ವಿಕ್ರಮಣ್ಣ, ರಾಯಪ್ಪ, ಆಮೇಲೆ ವಿನೋದಣ್ಣ, ರಾಮ ಮುಖಂಡ ಅವ್ರು, ಸುರೇಶ್ ಮಾಳ್ಗೆ ಅಂತ ಎಲ್ಲ ದಲಿತ ಮುಖಂಡರು ಎಲ್ಲರೂ ಅದಾರ ನಮ್ಮವರ. ಅವ್ರ ಸಮಕ್ಷ ಆಗಿ ಇವ ಸುಮಿತ್ ಡೋಂಗರ್ ಸಾನಿಗೆ 1,10,000, ಅಲ್ಲ, 1,10,000 ಅವ್ರಿಗೆ ಅಡ್ವಾನ್ಸ್ ಕೊಡ್ತಾ ಇದ್ದೀನಿ ಏನ್ರಿ. ಇದಕ್ಕಾಗಿ ನೀವೆಲ್ಲರೂ ನಮ್ಮ ಕನ್ನಡ ಬಾಂಧವರು, ಸಮಾಜದ ಎಲ್ಲರದು ನಂಗೆ ಸಹಕಾರ ಬೇಕು ಪುತಳ ಕುಣ್ಸಾಕ. ಎಷ್ಟು ಹೇಳಿ, ಜೈ ಭೀಮ್.
ಮತ್ತೆ ಎಲ್ಲಾರು ಕೂಡಿ ಹೆಚ್ಚು ತರೋದಿತ್ತ, ಎಲ್ಲಾ ಕೂಡಿ ಎಲ್ಲಾರು ಕೂಡಿ ತಗೊಂಡ್ಬರ್ನು ಮತ್ತೆ ಹೆಚ್ಚು.
ಮೀಟಿಂಗ್ ಯಾಕೆ ತಗೊಲಿಲ್ರಿ ಇದು ಪೈಲ ಎಲ್ಲಾರು ಕೂಡಿ ಸಮಾಜದಾಗ?
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಣ್ಣ, ಈಗ ಡೈರೆಕ್ಟ್ ಡಿಸಿಷನ್ ಇದೆ.
ಡೈರೆಕ್ಟ್ ಇಲ್ಲೇ ಈಗ ತಪ್ಪಾತಿದ್ರಿ ಇದು. ರಾಜಣ್ಣ.
ಆಯ್ತು ಬಿಡಿ.
ಮೀಟಿಂಗ್
ನಾ ಒಂದ್ ಮಾತು ಹೇಳ್ತೇನೆ ಸರ್, ಈಗ ನೀವು ಚೆಕ್ ಪಾಸ್ ಮಾಡಿದ್ರೆ ಒಪ್ಕೋತ ಹಾಲಾಕ್ ಮಾಡ್ರಿ, ನೀವು ಮಾಡ್ರಿ. ನಮಗೆ ಈಗಿನ ಡೇಟ್ ಕೊಡ್ರಿ ಅದ್ರಾಗ ಇದೇ ಟೈಮ್.
ಏ, ಬರೋಬರ್ ಐತ್ರಿ, ಬರೋಬರ್ ಐತಿ.
बोला रे बोला, बोला रे बोला.
<laughs>